ಮೊಟ್ಟ ಮೊದಲನೇದಾಗಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನಮ್ಮ ನಿತ್ಯ ಜೀವನದ ವಿಜ್ಞಾನದಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು LPG, ಅಂದರೆ ಅಡುಗೆ ಅನಿಲ. LPGಯ ಫುಲ್ ಫಾರ್ಮನ್ನು ಭಾಳಷ್ಟು ಸಲ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. RRB ಇರ್ಬೋದು, PCPSI ಇರ್ಬೋದು, ಮುಂತಾದ ಎಲ್ಲ ಪರೀಕ್ಷೆಗಳಲ್ಲೂ ಕೇಳಿದ್ದಾರೆ. ಸೊ ಈ ಒಂದು ಟಾಪಿಕ್ ಏನಿದೆ ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೂ ಅನುಕೂಲ ಆಗುತ್ತೆ. ಮೊದಲನೇದಾಗಿ ಅಡಿಗೆ ಅನಿಲ LPG ಅಂತ ಕರಿತೀವಿ, ಅಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ಇದರ ಫುಲ್ ಫಾರ್ಮನ್ನು ಭಾಳಷ್ಟು ಸಲ ಕೇಳಿದ್ದಾರೆ. ಸಿಲಿಂಡರ್ಗಳಲ್ಲಿ ದ್ರವ ರೂಪದಲ್ಲಿ ಶೇಖರಣೆ ಆಗಿರುತ್ತೆ. ಸೊ ನಿಮ್ಗೆ ಇಲ್ಲಿ 3 ಪಾಯಿಂಟ್ ಸಿಕ್ಕಿದೆ. ಅಡುಗೆ ಅನಿಲ full form LPG, liquefied petroleum gas, ದ್ರವ ರೂಪದಲ್ಲಿ ಸಿಲಿಂಡರ್ಗಳಲ್ಲಿ ಇದು ಶೇಖರಣೆ ಆಗುತ್ತೆ. ಇನ್ನು ಅಡುಗೆ ಅನಿಲದಲ್ಲಿರ್ತಕ್ಕಂಥ ಹೈಡ್ರೋಕಾರ್ಬನ್ಗಳು ಯಾವುದು ಅಂತ ತುಂಬ ಸಲ ಕೇಳ್ತಾರೆ. ಪ್ರೊಪೇನ್ ಮತ್ತು ಬ್ಯೂಟೇನ್. ಈ ಆಪ್ಷನ್ಗಳನ್ನು ಕನ್ಫ್ಯೂಸ್ ಮಾಡ್ತಾರೆ ತುಂಬ ಸಲ ಎಕ್ಸಾಮ್ಗಳಲ್ಲಿ. ಸ್ವಲ್ಪ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಅಡುಗೆ ಅನಿಲದಲ್ಲಿ ಕಂಡುಬರುವ ಹೈಡ್ರೋಕಾರ್ಬನ್ಗಳು ಯಾವುವು ಅಂತ ಹೇಳಿದ್ರೆ ಒಂದು ಪ್ರೊಪೇನ್, ಮತ್ತೊಂದು ಬ್ಯೂಟೇನ್. ಇನ್ನು ತುಂಬ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥದ್ದು ಅಡುಗೆ ಅನಿಲ ಸೋರಿಕೆಯಾದಾಗ ವಾಸನೆ ಬರುತ್ತೆ. ನಿಮ್ಮ ಮನೆಯಲ್ಲಿ LPG cylinder ಸರಿಯಾಗಿ ಫಿಟ್ ಮಾಡಲಿಲ್ಲ ಅಂದರೆ ಅಥವಾ ಸ್ವಲ್ಪ ಲೇಟ್ ಮಾಡಿದ್ರೆ ನೀವು ಅದನ್ನು ಹಚ್ಚೋದನ್ನು ಸ್ಮೆಲ್ ಬರುತ್ತೆ. ಭಾಳ ಸಲ ನೀವು ಅದನ್ನು ಗಮನಿಸಿರ್ಬೋದು. ಅದಕ್ಕೆ ಪ್ರಮುಖವಾದ ಕಾರಣ ಏನು ಅಂತ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ತುಂಬ ಸಲ ಕೇಳಿದ್ದಾರೆ. ಅದಕ್ಕೆ ಸರಿಯಾದ ಉತ್ತರ ಈಥೈಲ್ ಮರ್ಕ್ಯಾಪ್ಟನ್ ಅನ್ನೋ ಕೆಮಿಕಲ್ನ ಅದರೊಳಗಡೆ ಹಾಕಿರ್ತಾರೆ. C2H6S ಅದರ ಫುಲ್ ಫಾರ್ಮ್, ಅಂದರೆ ಕೆಮಿಕಲ್ ಫಾರ್ಮುಲಾ ಅದು ಈಥೈಲ್ ಮರ್ಕ್ಯಾಪ್ಟನ್ ಅಥವಾ ಮೀಥೈಲ್ ಮರ್ಕ್ಯಾಪ್ಟನ್, ಇವೆರಡರನ್ನ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿರ್ತಾರೆ. ಅದರ ಸ್ಮೆಲ್ ಮೂಲಕ ನಾವು ಅದನ್ನು ತಿಳ್ಕೊಬೋದು. ಸೊ ಇವೆರಡು ಆಪ್ಷನ್ಗಳನ್ನು ನೀವು ನೋಡ್ಕೊಳ್ಳಿ. ಅಡುಗೆ ಅನಿಲ ಸೋರಿಕೆ ಆದಾಗ ವಾಸನೆ ಬರೋದಕ್ಕೆ ಪ್ರಮುಖವಾದ ಕಾರಣ ಈಥೈಲ್ ಮರ್ಕ್ಯಾಪ್ಟನ್ ಅಥವಾ ಮೀಥೈಲ್ ಮರ್ಕ್ಯಾಪ್ಟನ್. ಸೊ ಈಥೈಲ್ ಮರ್ಕ್ಯಾಪ್ಟನ್ ಅನ್ನೋದು ಹಾನಿಕಾರಕವಲ್ಲದ ಒಂದು ರಾಸಾಯನಿಕ, ಅಂದರೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದರಿಂದ ಗಂಧಕವು ಬಿಡುಗಡೆ ಆಗುತ್ತೆ ಮತ್ತು ಒಂದು ವಿಶಿಷ್ಟವಾದಂಥ ವಾಸನೆ ಬರುತ್ತೆ. ಇದನ್ನೆಲ್ಲ ನೀವು LPG ಮನೆಯಲ್ಲಿ ಯಾರ್ಯಾರಿದೆ ಎಲ್ಲರೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರ. ಗಂಧಕ ಬಿಡುಗಡೆ ಆಗುತ್ತೆ, ಸೊ ಅದರಿಂದ ಒಂದು ರೀತಿಯಾದಂಥ ಸ್ಮೆಲ್ ಬರುತ್ತೆ. ಸೊ ಇಲ್ಲಿ ನಿಮಗೆ LPGಯ ಹೈಡ್ರೋಕಾರ್ಬನ್ಗಳು ಯಾವ್ಯಾವುದು ಮತ್ತು LPG ಸೋರಿಕೆ ಆದಾಗ ಪ್ರಮುಖವಾಗಿ ವಾಸನೆ ಬರೋದಕ್ಕೆ ಕಾರಣವೇನು, ಈ ಮೂರು ಬಗ್ಗೆನೂ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಪ್ರಶ್ನೆಯನ್ನ ಕೇಳಿದ್ದಾರೆ. ಎರಡನೇದು ಜಿಪ್ಸಮ್. ಜಿಪ್ಸಮ್ ಬಗ್ಗೆ PCPSI ಮತ್ತು RRBಯಲ್ಲಿ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಜಿಪ್ಸಮನ್ನು ರಸಗೊಬ್ಬರಗಳಲ್ಲಿ ಬಳಕೆ ಮಾಡ್ತಾರೆ. ವಾಲ್ ಬೋರ್ಡ್ಗಳು, ಬ್ಲ್ಯಾಕ್ ಬೋರ್ಡ್ ಮತ್ತು ಪ್ಲಾಸ್ಟರ್ಗಳಲ್ಲಿ ಇದನ್ನು ಬಳಸ್ತಾರೆ. ಇದರ ರಾಸಾಯನಿಕ ಹೆಸರು ಬಹಳ ಇಂಪಾರ್ಟೆಂಟು. ತುಂಬ ಸಲ ಎಕ್ಸಾಮ್ಸಲ್ಲಿ ಏನು ಮಾಡ್ತಾರೆ ಅಂದರೆ ಕ್ಯಾಲ್ಸಿಯಂ ಸಲ್ಫೇಟ್ ಹೈಡ್ರೇಟ್, ಇದರ ಸರಳ ಹೆಸರೇನು ಅಂತಲೂ ಕೂಡ ಕೇಳ್ತಾರೆ, ಅಥವಾ ಜಿಪ್ಸಮ್ನ ರಾಸಾಯನಿಕ ಹೆಸರೇನು ಅಂತಲೂ ಕೂಡ ಕೇಳ್ತಾರೆ. ಜಿಪ್ಸಮ್ ಬಹಳ ಸಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕೇಳಿರ್ತಕ್ಕಂಥ ಒಂದು ಟಾಪಿಕ್ ಆಗಿದೆ. ಅದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಸಲ್ಫೇಟ್ ಹೈಡ್ರೇಟ್. ಅದರ ರಾಸಾಯನಿಕ ಸೂತ್ರ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ರಾಸಾಯನಿಕ ಸೂತ್ರ CaSO4.2H2O, CaSO4.2H2O ಜಿಪ್ಸಮ್ನ ರಾಸಾಯನಿಕ ಸೂತ್ರ. ಇನ್ನು ಸಿಮೆಂಟ್ ತಯಾರಿಕೆಯಲ್ಲಿ 3% ಜಿಪ್ಸಮನ್ನು ಸೇರಿಸೋ ಮೂಲಕ ಸಿಮೆಂಟ್ ಗಟ್ಟಿಯಾಗೋದನ್ನ ತಡೆಯಲಾಗುತ್ತೆ. ನೀವು ಸಿಮೆಂಟ್ ಮೂಟೆಗಳನ್ನು ನೋಡಿರ್ತೀರ, ಅದನ್ನು ಗಟ್ಟಿಯಾಗದಂತೆ ತಡೆಯೋದಕ್ಕೆ 3% ಜಿಪ್ಸಮನ್ನು ಸೇರಿಸ್ತಾರೆ. ತುಂಬ ಇಂಪಾರ್ಟೆಂಟ್ ಅಪ್ಲಿಕೇಶನ್ ಇದು, ಎಕ್ಸಾಮ್ಸಲ್ಲೂ ಕೂಡ ಕೇಳುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮುಂದೆ ಹಿತ್ತಾಳೆಯು ವಿಜ್ಞಾನದ ಗಾಳಿಯಿಂದ ವರ್ಣವನ್ನು ಕಳೆದುಕೊಳ್ಳಲು ಗಾಳಿಯಲ್ಲಿರುವ ಹೈಡ್ರೋಜನ್ ಸಲ್ಫೇಟ್ ಎಂಬ ಅನಿಲವು ಕಾರಣವಾಗುತ್ತದೆ. ಸೊ ಹಿತ್ತಾಳೆ ಏನಿದೆ, ಸಿಲ್ವರ್, ಗಾಳಿಯಿಂದ ವರ್ಣ ಅದರ ಬಣ್ಣವನ್ನು ಕಳೆದುಕೊಳ್ಳೋದಕ್ಕೆ ಹೈಡ್ರೋಜನ್ ಸಲ್ಫೇಟ್ H2S ಅನ್ನೋ ಅನಿಲ ಪ್ರಮುಖವಾದ ಕಾರಣ ಆಗುತ್ತೆ. ಹೈಡ್ರೋಜನ್ ಸಲ್ಫೇಟ್ ಕೊಳೆತ ಮೊಟ್ಟೆಯ ವಾಸನೆಯನ್ನ ನೀಡುತ್ತೆ. ಹೈಡ್ರೋಜನ್ ಸಲ್ಫೇಟ್ನ ಸ್ಮೆಲ್ಲು ಮತ್ತು ಹಿತ್ತಾಳೆ ತನ್ನ ವರ್ಣವನ್ನು ಕಳೆದುಕೊಳ್ಳೋದಕ್ಕೆ ಪ್ರಮುಖವಾದ ಕಾರಣವನ್ನು ನೀವಿಲ್ಲಿ ಗಮನಿಸಿದ್ದೀರಾ. ಇನ್ನು ಕ್ಲೋರೋಫಿಲ್, ಇದರಲ್ಲಿ ಇರತಕ್ಕಂತಹ ಲೋಹ ಯಾವುದು? ತುಂಬಾ ಸಲ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ದಾರೆ ಇದನ್ನ. ಕ್ಲೋರೋಫಿಲ್ನಲ್ಲಿರತಕ್ಕಂತಹ ಲೋಹ Mg, magnesium. ಕೊಠಡಿಯ ಉಷ್ಣಾಂಶದಲ್ಲಿ ದ್ರವ ರೂಪದಲ್ಲಿರುವಂತಹ ಅಲೋಹ ಯಾವುದು? ರೂಮ್ ಟೆಂಪರೇಚರ್ ಅಲ್ಲಿ ಲಿಕ್ವಿಡ್ ರೂಪದಲ್ಲಿರತಕ್ಕಂಥ ಅಲೋಹ, ನಾನ್ ಮೆಟಲ್ ಯಾವುದು ಅಂತ ಕೇಳಿದ್ರೆ ಸರಿಯಾದಂಥ ಉತ್ತರ ಅದಕ್ಕೆ ಬ್ರೋಮಿನ್. ಬ್ರೋಮಿನ್, Br ಅಂತ ಕರಿತೀವಿ, ಬ್ರೋಮಿನ್. ಇದು ಕಂದು ಬಣ್ಣದ ದ್ರವ ರೂಪದಲ್ಲಿರುತ್ತೆ. ನೆಕ್ಸ್ಟ್ ತುಂಬಾ ಸಲ PCPSIಯಲ್ಲಿ ಹೆಚ್ಚು ಮತ್ತು RRBಯಲ್ಲೂ ಕೇಳಿರ್ತಕ್ಕಂಥ ಪ್ರಶ್ನೆ, ಪೆನ್ಸಿಲಿನ್ ತಯಾರಿಸಲು ಬಳಸುವಂತ ವಸ್ತು. ಈ ಒಂದು ಪ್ರಶ್ನೆ ಅಂತೂ PCPSIಯ ಎಷ್ಟು ಕ್ವಶನ್ ಪೇಪರ್ನ ನೀವು ಸಾಲ್ವ್ ಮಾಡ್ತೀರಾ ಎಲ್ಲದರಲ್ಲೂ ಇದ್ದೇ ಇರುತ್ತೆ. ಪೆನ್ಸಿಲನ್ನ ತಯಾರು ಮಾಡೋದಕ್ಕೆ ಬಳಸ್ತಕ್ಕಂಥ ವಸ್ತು ಗ್ರಾಫೈಟ್. ತುಂಬಾ ಸಲ ಕೇಳಿದ್ದಾರೆ ಈ ಪ್ರಶ್ನೆನ. ಲೋಹದಿಂದ ಅಮಾಲ್ಗಮನ್ನ ತಯಾರಿಸೋದಕ್ಕೆ ಬೆರೆಸುವ ಮೂಲ ವಸ್ತು ಯಾವುದು? ತುಂಬಾ ಸಲ ಪ್ರಶ್ನೆಗಳನ್ನ ಕೇಳ್ತಾರೆ. ಪಾದರಸವನ್ನ ಬಳಸಿ ಲೋಹದಿಂದ ಅಮಾಲ್ಗಮನ್ನ ತಯಾರು ಮಾಡ್ತಾರೆ. ನೆಕ್ಸ್ಟ್ ನೋಡೋಣ, ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬುವಂತ ಅನಿಲ ಯಾವುದು? ಎಲೆಕ್ಟ್ರಿಕ್ ಬಲ್ಬ್ಗಳಲ್ಲಿ ತುಂಬುವಂತ ಅನಿಲ ನೈಟ್ರೋಜನ್, ಅಂದ್ರೆ ಸಾರಜನಕ. ಇನ್ನು ಎಲೆಕ್ಟ್ರಿಕ್ ಬಲ್ಬ್ನ ಫಿಲಮೆಂಟ್ ಯಾವುದು? ಇದನ್ನು ಕೂಡ ನೀವು ಯಾವುದೇ PCPSI ಪತ್ರಿಕೆ ತೆಗೆದು ನೋಡಿ ಮತ್ತು RRBಯ ಸೈನ್ಸ್ ವಿಭಾಗದ ಪ್ರಶ್ನೆಗಳನ್ನ ತೆಗೆದು ನೋಡಿ, ಈ ಪ್ರಶ್ನೆ ಅಂತೂ ತುಂಬಾ ಸಲ ಬಂದಿದೆ, ಟಂಗ್ಸ್ಟನ್. ಅದರಲ್ಲೂ PC ಪ್ರಶ್ನೆ ಪತ್ರಿಕೆಯನ್ನ ನೀವು ಎಷ್ಟು ಸಾಲ್ವ್ ಮಾಡಿದ್ರು ತುಂಬಾ ಸಲ ರಿಪೀಟೆಡ್ ಆಗಿ ಈ ಪ್ರಶ್ನೆನ ನೀವು ನೋಡ್ಬೋದು. ಎಲೆಕ್ಟ್ರಾನಿಕ್ ಬಲ್ಬ್ಗಳಲ್ಲಿ ತುಂಬತಕ್ಕಂಥ ಅನಿಲ ಬಂದ್ಬಿಟ್ಟು ಸಾರಜನಕ, ಬಟ್ ಅದರ ಫಿಲಮೆಂಟ್ನಲ್ಲಿರ್ತಕ್ಕಂಥದ್ದು ಟಂಗ್ಸ್ಟನ್. ವಾಷಿಂಗ್ ಸೋಡಾ ತುಂಬಾ ಸಲ ಎಕ್ಸಾಮ್ಸ್ ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ವಾಷಿಂಗ್ ಸೋಡಾದ ರಾಸಾಯನಿಕ ಸೂತ್ರ ನೀವು ಇಲ್ಲಿ ನೋಡ್ಬೋದು, ಸೋಡಿಯಂ ಕಾರ್ಬೋನೇಟ್ ಅಂತ ಕರಿತೀವಿ. Common name washing soda Na2CO3. ಇದನ್ನ ಬಟ್ಟೆಯನ್ನ ತೊಳೆಯೋದಕ್ಕೆ ಬಳಸ್ತಾರೆ. ನೀರಿನ ಗಡಸುತನವನ್ನ ಹೋಗಲಾಡಿಸೋದಕ್ಕೆ ವಾಷಿಂಗ್ ಸೋಡಾವನ್ನ ಬಳಸ್ತಾರೆ.
ನೀರಿನ ಗಡಸುತನಕ್ಕೆ ಕಾರಣ ನೀರಿನಲ್ಲಿ ಕ್ಯಾಲ್ಸಿಯಂ ಅಥವಾ ಮೆಗ್ನೀಷಿಯಂ ಲವಣಗಳು ಕರಗಿರುವುದು. ಗಡಸು ನೀರಿನ ಗಡಸುತನವನ್ನು ಹೋಗಲಾಡಿಸೋದಕ್ಕೆ ಪರ್ಮಟೈಟ್ ವಿಧಾನವನ್ನು ಬಳಸ್ತಾರೆ. ಪರ್ಮಟೈಟ್ ವಿಧಾನ ಇದು ಕೂಡ ನಿಮಗೆ ಗೊತ್ತಿರಲಿ. ಪರ್ಮಟೈಟ್ ವಿಧಾನದಲ್ಲಿ ಜಿಯೋಲೈಟ್ ಎನ್ನುವ ಖನಿಜವನ್ನ ಬಳಸ್ತಾರೆ. ಜಿಯೋಲೈಟ್ನ ರಾಸಾಯನಿಕ ಹೆಸರು ಸೋಡಿಯಂ ಅಲ್ಯೂಮಿನಿಯಂ ಸಿಲಿಕೇಟ್. ಸೊ ಇದು ಕೂಡ ನಿಮಗೆ ಗೊತ್ತಿರಲಿ. ಆ್ಯಂಡ್ ಇದರಲ್ಲಿ ಪ್ರಮುಖವಾಗಿ ನಿಮಗೆ ಗೊತ್ತಾಗಬೇಕಾಗಿರೋದು ವಾಷಿಂಗ್ ಸೋಡಾ. ವಾಷಿಂಗ್ ಸೋಡಾದ ಪೂರ್ಣ ಹೆಸರು ಸೋಡಿಯಂ ಕಾರ್ಬೋನೇಟ್, ಫಾರ್ಮುಲಾ Na2CO3. ಇದು ಬಟ್ಟೆಯನ್ನು ತೊಳೆಯೋದಕ್ಕೆ ಬಳಸ್ತಕ್ಕಂಥದ್ದು. ನೆಕ್ಸ್ಟು ಅಡಿಗೆ ಸೋಡಾ, ಭಾಳ ಸಲ ಕೇಳಿರ್ತೀರ ಅಡಿಗೆ ಸೋಡಾ. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಬೈಕಾರ್ಬೋನೇಟ್, NaHCO3. ಇದನ್ನು ಅಡಿಗೆ ಮಾಡೋದಕ್ಕೆ ಮತ್ತು ಬೇಕರಿಗಳಲ್ಲಿ ಬಳಸ್ತಾರೆ. ನೆಕ್ಸ್ಟ್ ಹೋಗೋಣ ಕಬ್ಬಿಣ. ಕಬ್ಬಿಣದ ಮೊಳೆಯು ತುಕ್ಕು ಹಿಡಿದಾಗ ಕಬ್ಬಿಣದ ಆಕ್ಸೈಡ್ ಅನ್ನ ಉತ್ಪತ್ತಿ ಆಗೋದರ ಮೂಲಕ ಅದರ ತೂಕ ಹೆಚ್ಚಾಗುತ್ತೆ. ಸೊ ಇದು ಒಂದು ಸೈಂಟಿಫಿಕ್ ರೀಸನ್ ಇದು. ನೆಕ್ಸ್ಟ್ ನೋಡೋಣ, ಕಬ್ಬಿಣದ ತಗಡುಗಳು ತುಕ್ಕು ಹಿಡಿಯದಂತೆ ರಕ್ಷಣೆ ಮಾಡೋದಕ್ಕೆ ಕೋಟಿಂಗ್ ಮಾಡುವಂಥ ವಿಧಾನವನ್ನ ಗ್ಯಾಲೋನೀಕರಣ ಅಂತ ಕರೀತಾರೆ. ಅದಕ್ಕೆ ಬಳಸ್ತಕ್ಕಂಥ ವಸ್ತು ಯಾವುದು? ಜಿಂಕ್. ಸೊ ಕಬ್ಬಿಣದ ತಗಡುಗಳೇನಿದೆ ಅದು ತುಕ್ಕು ಹಿಡಿಯದಂತೆ ಒಂದು ಲೇಪನವನ್ನು ಮಾಡ್ತಾರೆ. ಲೇಪನ ಮಾಡೋದಕ್ಕೆ ಬಳಸ್ತಕ್ಕಂಥ ವಸ್ತು ಯಾವುದು? ಸತು, ಜಿಂಕ್ ಅನ್ನು ಬಳಸ್ತಾರೆ ಮತ್ತು ಆ ಒಂದು ವಿಧಾನವನ್ನ ಗ್ಯಾಲ್ವನೀಕರಣ ಅಂತ ಕರೀತಾರೆ. ಇನ್ನು ಪ್ರಮುಖವಾದ ಕೆಲವು ಯೂನಿಟ್ಗಳನ್ನ ನೋಡೋಣ. ಒಂದು ಪ್ಯಾಂಥಮ್. ಪ್ಯಾಂಥಮ್ ಅಂದ್ರೆ ಸಮುದ್ರದ ಆಳವನ್ನ ಅಳೆಯೋದಕ್ಕೆ ಇರ್ತಕ್ಕಂಥ ಮಾಪನ. ಸಮುದ್ರದ ಆಳವನ್ನ ಅಳೆಯೋದಕ್ಕೆ ಇರ್ತಕ್ಕಂಥ ಮಾಪನವನ್ನ ಪ್ಯಾಂಥಮ್ ಅಂತ ಕರಿತೀವಿ. ಒಂದು ಪ್ಯಾಂಥಮ್ ಅಂದ್ರೆ 6 ಅಡಿ ಅಂತ ಅರ್ಥ, ಅಥವಾ 1.8288 ಮೀಟರ್ಗಳು ಅಂತ ಅರ್ಥ ಆಗುತ್ತೆ. ಮತ್ತೊಂದು ಮಾಪನ ನಾಟಿಕಲ್ ಮೈಲ್, ಸಾಗರದ ದೂರವನ್ನ ಅಳೆಯುವಂತ ಮಾನ. ನೋಡಿ, ಮೊದಲನೇದು ಪ್ಯಾಂಥಮ್ ಇದೆಯಲ್ಲ, ಅದು ಸಮುದ್ರದ ಆಳವನ್ನ ಅಳೆಯುತ್ತೆ. ನಾಟಿಕಲ್ ಮೈಲ್ ಸಾಗರದ ದೂರವನ್ನ ಅಳೆಯುತ್ತೆ. ಒಂದು ನಾಟಿಕಲ್ ಮೈಲ್ ಅಂದ್ರೆ 1852 ಮೀಟರ್ಗಳು ಅಥವಾ 6076 ಅಡಿಗಳು ಅಂತ ಕರಿಬೋದು. ನೆಕ್ಸ್ಟ್ ಮತ್ತೊಂದು ಮಾಪನ ನಾಟ್. ಒಂದು ನಾಟ್ ಎಂಬುದು ಒಂದು ಗಂಟೆಗೆ ಒಂದು ನಾಟಿಕಲ್ ಮೈಲ್ಗೆ ಸಮ ಆಗುತ್ತೆ. ಒಂದು ನಾಟ್ ಅಂದ್ರೆ ಒಂದು ಗಂಟೆಗೆ ಒಂದು ನಾಟಿಕಲ್ ಮೈಲ್. ಇನ್ನು ಸೂರ್ಯನ ಕಿರಣಗಳ ತೀವ್ರತೆಯನ್ನ ಅಳತೆ ಮಾಡುವ ಒಂದು ಸಾಧನವನ್ನ ಆಕ್ಟಿನೋಮೀಟರ್ ಅಂತ ಕರೀತಾರೆ. ಸೂರ್ಯನ ಕಿರಣಗಳ ತೀವ್ರತೆಯನ್ನ ಅಳೆಯುವಂತ ಸಾಧನವನ್ನ ಆಕ್ಟಿನೋಮೀಟರ್ ಅಂತ ಕರೀತಾರೆ. ಇನ್ನು ಹಡಗುಗಳ ವೇಗವನ್ನ ಅಳೆಯೋದಕ್ಕೆ ನಾಟ್ ಎನ್ನುವ ಸಾಧನವನ್ನ ಬಳಸಲಾಗುತ್ತೆ. ಹಡಗುಗಳ ವೇಗವನ್ನ ಅಳೆಯೋದಕ್ಕೆ ನಾಟ್ ಎನ್ನುವ ಸಾಧನವನ್ನ ಬಳಸ್ತಾರೆ.
ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥದ್ದು ನಗಿಸುವ ಅನಿಲ, ಲಾಫಿಂಗ್ ಗ್ಯಾಸ್. ಸರಿಯಾದಂಥ ಉತ್ತರ ನಗಿಸುವ ಅನಿಲ ಅಂತ ಯಾವುದನ್ನು ಕರೀತಾರೆ? ನೈಟ್ರಸ್ ಆಕ್ಸೈಡ್ N2O, ಅಂದ್ರೆ 2 ಎನ್ಗಳು ಮತ್ತು 1 ಆಕ್ಸಿಜನ್, 2 ನೈಟ್ರೋಜನ್ 1 ಆಕ್ಸಿಜನ್ ಇಂದ ಆಗಿರ್ತಕ್ಕಂಥದ್ದು. ರಾಸಾಯನಿಕ ಸೂತ್ರ N2O. ನಗಿಸುವ ಅನಿಲ ಅಥವಾ ಲಾಫಿಂಗ್ ಗ್ಯಾಸ್ ಅಂತ ಕರೀತಾರೆ. ಇದನ್ನ ಅನೆಸ್ಥೇಷಿಯಾ ಆಗಿ ಶಸ್ತ್ರ ಚಿಕಿತ್ಸೆಯಲ್ಲಿ, ಅಂದ್ರೆ ಆಪರೇಷನ್ ಮಾಡಬೇಕಾದ್ರೆ ಅನೆಸ್ಥೇಷಿಯಾ ಆಗಿ ಬಳಸ್ತಾರೆ ಮತ್ತು ದಂತ ಚಿಕಿತ್ಸೆಯಲ್ಲಿ ಬಳಸ್ತಾರೆ. ಯಾವುದನ್ನ? ನೈಟ್ರಸ್ ಆಕ್ಸೈಡ್ ಅನ್ನ. ಇದೊಂದು ಹಸಿರು ಮನೆ ಅನಿಲವಾಗಿದ್ದು ವಾಯು ಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಸೊ ಇದು ಕೂಡ ನಿಮ್ಗೆ ಗೊತ್ತಿರಬೇಕು. N2O nitrous oxide ಒಂದು ಹಸಿರು ಮನೆ ಅನಿಲ, ವಾಯು ಮಾಲಿನ್ಯಕ್ಕೆ ಪ್ರಮುಖವಾದ ಕಾರಣಗಳಲ್ಲಿ ಇದು ಕೂಡ ಒಂದಾಗತ್ತೆ. ಹಸಿರು ಮನೆ ಅನಿಲಗಳು ಯಾವ್ಯಾವುದು ಅಂತ ನೋಡಿ, carbon dioxide, nitrous oxide, methane ಹಸಿರು ಮನೆ ಅನಿಲಗಳು. ಸೊ ಮುಂದಿನ ಮಾಹಿತಿ ನೋಡಿ, ಜಗತ್ತಿನಲ್ಲಿ ಅತಿ ಕಠಿಣವಾದಂತಹ ವಸ್ತು, ಜಗತ್ತಿನಲ್ಲಿ ಅತಿ ಕಠಿಣವಾದಂತಹ ವಸ್ತು ವಜ್ರ. ವಜ್ರದ ಕಠಿಣತೆಯನ್ನ ಕ್ಯಾರೆಟ್ನಲ್ಲಿ ಅಳೀತಾರೆ. ಮತ್ತು ಜಗತ್ತಿನಲ್ಲಿ ಎರಡನೇ ಅತಿ ಕಠಿಣವಾದಂತಹ ವಸ್ತು ವಜ್ರವನ್ನು ಹೊರತುಪಡಿಸಿದ್ರೆ ಕಾರ್ಬೋರೆಂಡಮ್ ಅಥವಾ ಸಿಲಿಕಾನ್ ಕಾರ್ಬೈಡ್ ಅಂತ ಕರಿತೀವಿ. ಎರಡು ಹೆಸರುಗಳು ಕೂಡ ಗೊತ್ತಿರಲಿ ನಿಮಗೆ. ಕಾರ್ಬೋರೆಂಡಮ್ ವಜ್ರದ ನಂತರ ಇರತಕ್ಕಂಥ ಅತಿ ಕಠಿಣವಾದಂಥ ವಸ್ತು ಅಥವಾ ಸಿಲಿಕಾನ್ ಕಾರ್ಬೈಡ್. ಇದನ್ನ ಕಠಿಣವಾದ ವಸ್ತುಗಳನ್ನ ಕತ್ತರಿಸೋದಕ್ಕೆ, ಸಾಣಿ ಹಿಡಿಯೋದಕ್ಕೆ ಬಳಸಲಾಗುತ್ತೆ. ವಜ್ರವು ಇಂಗಾಲದ ಬಹುರೂಪಗಳಲ್ಲಿ ಒಂದಾಗಿದೆ. ಓಕೆ, ಇನ್ ಕೆಲವು ಸಿಂಗಲ್ ಮಾಹಿತಿಗಳನ್ನು ನೋಡಿ. ಅಂಟಿಕೊಳ್ಳದ ಅಡುಗೆ ಪಾತ್ರೆಗಳು ಯಾವುದರ ಹೊದಿಕೆಯನ್ನ ಹೊಂದಿರುತ್ತವೆ? ಅದಕ್ಕೆ ಉತ್ತರ ಟೆಫ್ಲಾನ್. ಟೆಫ್ಲಾನ್ ಅನ್ನ ಹೊಂದಿರುತ್ತವೆ. ಥೋರಿಯಂನ ಅದಿರು ಮೋನೋಸೈಟ್, ಯುರೇನಿಯಂನ ಅದಿರು ಪಿಂಚ್ ಬ್ಲೆಂಡ್ ಅಥವಾ ಯುರೇನಿನೈಟ್. ಇಂಗಾಲದ ಬಹುರೂಪಗಳು ಅಂದ್ರೆ ಕಾರ್ಬನ್ನ ಬಹುರೂಪಗಳು ಯಾವುದು ಅಂದ್ರೆ ಇದ್ದಿಲು, ಕಲ್ಲಿದ್ದಲು, ಗ್ರಾಫೈಟ್, ಕಾಡಿಗೆ, ವಜ್ರ, ಇವೆಲ್ಲ ಇಂಗಾಲದ ಬಹುರೂಪಗಳು. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಲ್ಲಿ ಪ್ರಮುಖವಾದಂತು ಆಮ್ಲಗಳ ರಾಜ, ಕಿಂಗ್ ಆಫ್ ಆಸಿಡ್ಸ್, ಗಂಧಕಾಮ್ಲ, ಸಲ್ಫ್ಯೂರಿಕ್ ಆಸಿಡ್, H2SO4 ಇದರ ಫಾರ್ಮುಲಾ ಆಗಿರ್ತದೆ. ಇದನ್ನ ಆಮ್ಲಗಳ ರಾಜ ಅಂತ ಕರೀತಾರೆ. ಆಯಿಲ್ ಆಫ್ ವಿಟ್ರಾಯಿಲ್ ಅಂತಾನೂ ಕೂಡ ಕರೀತಾರೆ. ಇದನ್ನ ಬ್ಯಾಟ್ರಿಗಳನ್ನು ತಯಾರು ಮಾಡ್ತಾರಲ್ಲ ಅದರಲ್ಲಿ ಬಳಸ್ತಾರೆ. ಇನ್ನು ಗಂಧಕದ ಬಹುರೂಪಗಳನ್ನು ನೀವು ಇಲ್ಲಿ ನೋಡ್ಬೋದು, ಅಷ್ಟಮುಖಿ, ಸೂಜಿ ಮತ್ತು ಮೆದುಗಂಧಕ. ಇನ್ನು ಪೊಟ್ಯಾಷಿಯಂ ನೈಟ್ರೇಟ್ KNO3 ಇದನ್ನ ಗೊಬ್ಬರಗಳಲ್ಲಿ ಬಳಸ್ತಾರೆ. ತುಂಬಾ ಸಲ ಇದು ಗೊತ್ತಿರುತ್ತೆ ನಿಮಗೆ, ಪೊಟ್ಯಾಷಿಯಂ ನೈಟ್ರೇಟ್ ಅದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ಇನ್ನು ಗೊಬ್ಬರಗಳನ್ನ ಹೊರತುಪಡಿಸಿ ಪಟಾಕಿಗಳ ತಯಾರಿಕೆಯಲ್ಲೂ ಕೂಡ ಇದನ್ನ ಬಳಸ್ತಾರೆ. ಇನ್ನು ಈ ಟಾಪಿಕ್ ಏನಿದೆ, ಕ್ಲೋರೋಫ್ಲೋರೋಕಾರ್ಬನ್ಸ್ ತುಂಬಾ ಇಂಪಾರ್ಟೆಂಟ್, CFC ಅಂತ ಕರಿತೀವಿ. ರೆಫ್ರಿಜರೇಟರ್ಗಳ ಬಳಕೆ ಮಾಡುವ ಸಂಯುಕ್ತ ವಸ್ತುವೇ ಕ್ಲೋರೋಫ್ಲೋರೋಕಾರ್ಬನ್. ಇದನ್ನ ಫ್ರಿಯಾನ್ ಅಂತಾನೂ ಕೂಡ ಕರೀತಾರೆ.
ಕ್ಲೋರೋಫ್ಲೋರೋಕಾರ್ಬನ್ ಅಂತಾನೆ ಕೊಡಬೇಕಿಲ್ಲ, ಫ್ರಿಯಾನ್ ಅಂತ ಕೊಟ್ಟರು ಕೂಡ ಅದೇ ಹೆಸರು. CFCಯಲ್ಲಿರುವ ಕ್ಲೋರಿನ್ ಅಣುವು ಭೂಮಿಯ ವಾಯುಮಂಡಲದಲ್ಲಿನ ಸ್ಟ್ರಾಟೋಸ್ಫಿಯರ್ನಲ್ಲಿರುವ ಓಝೋನ್ ಪದರವನ್ನು ಒಡೆಯುತ್ತೆ. ಸೊ ಓಝೋನ್ ಡಿಪ್ಲಿಮೇಷನ್ ಏನಾಗುತ್ತೆ ಅದಕ್ಕೆ ಸಂಬಂಧಪಟ್ಟಂತ ಟಾಪಿಕ್ ಇದು. CFC ರೆಫ್ರಿಜರೇಟರ್ಗಳಲ್ಲಿ ಬಳಕೆ ಮಾಡ್ತಾರೆ, ಫ್ರಿಯಾನ್ ಅಂತ ಅದನ್ನು ಕರೀತಾರೆ. ಇದು ಓಝೋನ್ ಪದರಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಹಾನಿಯನ್ನು ಉಂಟು ಮಾಡೋದ್ರಿಂದ ಸೂರ್ಯನ ನೇರಳಾತೀತ ಕಿರಣಗಳು ಭೂಮಿಯನ್ನು ತಲುಪ್ತವೆ. ಸೊ ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಇನ್ನು ಓಝೋನ್ ರಕ್ಷಣೆ ಮಾಡೋದಕ್ಕೋಸ್ಕರ ಕೆನಡಾ ದೇಶ ಮ್ಯಾಂಟ್ರಿಯಾಲ್ನಲ್ಲಿ 1987 ಸೆಪ್ಟೆಂಬರ್ 16ರಂದು ಮ್ಯಾಂಟ್ರಿಯಲ್ ಒಪ್ಪಂದವನ್ನು ಮಾಡಿಕೊಂಡಿದೆ. ಇನ್ನು ಓಝೋನ್ ಪದರವನ್ನು ಅಳೆಯುವಂತಕ್ಕೆ ಡೋಬ್ಸನ್ ಅನ್ನೋ ಒಂದು ಮಾನವನ್ನ ಇಟ್ಟಿದ್ದಾರೆ. ಸೊ ಇಂಪಾರ್ಟೆಂಟ್ ಇದು. ಓಝೋನ್ ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ O3. ಓಝೋನ್ನ ಫಾರ್ಮುಲಾ ಬಂದ್ಬಿಟ್ಟು O3. Ozone ಪದರ ಎಷ್ಟಿದೆ, ಎಷ್ಟು ಡಿಪ್ಲಿಮೇಷನ್ ಆಗ್ತಾ ಇದೆ ಅಂತ ಅಳತೆ ಮಾಡೋದಕ್ಕೆ ಡೋಬ್ಸನ್ ಅನ್ನೋ ಒಂದು ಮಾನವನ್ನ ಇಟ್ಕೊಂಡಿದ್ದಾರೆ. ಇದನ್ನ ಇಟ್ಕೊಂಡು ಅದನ್ನ ಅಳಿತಾರೆ. ಒಂದು ಡೋಬ್ಸನ್ ಯೂನಿಟ್ ಅಂತ ಹೇಳಿದ್ರೆ 2.69 × 10⁻¹⁶ ಓಝೋನ್ ಅಣು ಚದುರಗಳಿಗೆ, ಓಝೋನ್ ಅಣುಗಳಿಗೆ ಸಮ. Next methane. Methane ತುಂಬ ಸಲ ಕೇಳಿರ್ತೀರ ನೀವು. ಮೀಥೇನ್ CH4 ಇದೊಂದು ಬಯೋಗ್ಯಾಸ್. ನೆಕ್ಸ್ಟು ರಂಜಕ. ರಂಜಕವನ್ನ ನೀರಿನಲ್ಲಿ ಸಂಗ್ರಹ ಮಾಡ್ತಾರೆ, ಆದುದರಿಂದ ರಂಜಕವನ್ನ ಜಲಪಾಷಾಣ ಅಂತ ಕರೀತಾರೆ. ಸೊ PC ಪರೀಕ್ಷೆಗಳಲ್ಲಿ ನೀವು ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ನೋಡಿ ಮತ್ತು RRBಯ ಓಲ್ಡ್ ಕ್ವಶನ್ ಪೇಪರ್ಸನ್ನು ತೆಗೆದು ನೋಡಿ, ಗ್ರೂಪ್ C group D question ಪೇಪರ್ಸನ್ನು ನೀವು ತೆಗೆದು ನೋಡಿದ್ರೆ ಜಲಪಾಷಾಣ ಇದ್ರ ಬಗ್ಗೆ ಕ್ವಶನ್ಸನ್ನು, ರಂಜಕದ ಬಗ್ಗೆ ಕ್ವಶನ್ಸನ್ನು ಖಂಡಿತ ಅವರು ಕೇಳಿದ್ದಾರೆ. ಸೊ ಜಲಪಾಷಾಣ ಅಂತ ನಾವು ಕರೆಯೋದು ರಂಜಕವನ್ನ, ಅದನ್ನ ನೀರಿನಲ್ಲಿ ಸಂಗ್ರಹ ಮಾಡ್ತಾರೆ. ಇನ್ನು ಲೋಹಗಳ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ಲೋಹಗಳ ಬಗ್ಗೆ ಮಾತಾಡಿದ್ರೆ ಗನ್ ಮೆಟಲ್ನ ಲೋಹ ತಾಮ್ರ ಮತ್ತು ತವರವನ್ನ ಸೇರಿ ಗನ್ ಮೆಟಲ್ ಅನ್ನ ತಯಾರು ಮಾಡಲಾಗುತ್ತೆ. ಸೊ ಇನ್ನೊಂದು ಪ್ರಮುಖವಾದಂಥ ವಿಷಯ, ದೀಪಾವಳಿ ಸಂದರ್ಭದಲ್ಲಿ ನಾವು ಪಟಾಕಿಯನ್ನು ಹಚ್ತೇವೆ, ಅವಾಗ ಹಸಿರು ಜ್ವಾಲೆ ಕಂಡು ಬರುತ್ತೆ ನಮಗೆ. ಅದಕ್ಕೆ ಪ್ರಮುಖವಾದ ಕಾರಣ ಬೆರಿಲಿಯಂ. ಸೊ ಇದು ಕೂಡ ನಿಮ್ಗೆ ಗೊತ್ತಿರಲಿ. ಇನ್ನು ದೊಡ್ಡ ದೊಡ್ಡ ನಗರಗಳಲ್ಲಿ ದೆಹಲಿ, ಮುಂಬೈ, ಚೆನ್ನೈ ಇಂಥ ದೊಡ್ಡ ದೊಡ್ಡ ನಗರಗಳಲ್ಲಿ ವಾಯು ಮಾಲಿನ್ಯಕ್ಕೆ ಕಾರಣವಾದಂಥ ಲೋಹ ಸೀಸಾ. ಇನ್ನು ಜಲಜನಕದ ಸಮಸ್ಥಾನಿಗಳು ಪ್ರೋಟಿಯಂ, ಡ್ಯೂಟೇರಿಯಂ, ಟ್ರೈಷಿಯಂ, ಇದು ಜಲಜನಕದ ಒಂದು ಸಮಸ್ಥಾನಗಳಾಗಿರ್ತವೆ. ಇನ್ನು ಬೆಲ್ ಮೆಟಲ್, ಗಂಟೆ ಲೋಹ, ಇದರ ಮಿಶ್ರಲೋಹ ಯಾವುದು ಅಂತ ತಾಮ್ರ ಮತ್ತು ತವರ. ಇನ್ನು ಕೆಲವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ಸ್ ಅನ್ನು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನುಳಿದಂತಹ ಹಲವಾರು ಇನ್ಫಾರ್ಮೇಷನ್ಸ್ ಇದೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ.